ಇನ್ನೊಂಥರ ಬೇಳೆ ತಟ್ಟಿ ಇರ್ಬೋದು. ಒಟ್ಟ ಏನಂದ್ರೆ ದ್ರವ ರೂಪದ ಆಹಾರವನ್ನ ಕೊಡ್ಬೇಕು. ಮತ್ತೆ ಒಂದು ವರ್ಷ ಆದ ನಂತರ ಏನ್ ಮಾಡ್ಬೇಕಂದ್ರೆ ಸ್ವಲ್ಪ ಸ್ವಲ್ಪ ಏನ್ ಮಾಡ್ಬೇಕು, ಗಟ್ಟಿ ಪದಾರ್ಥವನ್ನ ಕೊಡ್ಬೇಕು. ಏನಂದ್ರೆ ಹಾಲು, ಬಿಸಿ ಹಾಲಿಗಿರ್ಬೇಕು. ರೊಟ್ಟಿನ ಮುರಿದು ಹಾಕಿ ಒಂದ್ ಹತ್ತು ನಿಮಿಷ ಮುಚ್ಚಿಡ್ರಿ. ಅದೇನಾಗತ್ತೆ ಅಂದ್ರೆ ಮೆತ್ತಗಾಗ್ಬಿಡ್ತೈತಿ ಹಾಲೊಳಗ. ಅದೇನಾಗುತ್ತೆ, ಬೆಂದ್ ಬೆಂದಂಗ ಆಗಿ ಮೆತ್ತಗಾಗತ್ತೆ. ಒಂದ್ ಚಪಾತಿ ಅಥವಾ ಒಂದ್ ರೊಟ್ಟಿ ಪ್ರತಿದಿನ ನಿಮ್ಮ ಮಕ್ಕಳಿಗೆ ತಿನ್ನಿಸ್ತಾ ಇರ್ಬೇಕು. ತಿನ್ನಿಸ್ತೀರಾ ಒಂದೊಂದ್ ರೊಟ್ಟಿ, ಒಂದ್ ಚಪಾತಿ ತಿನ್ನಿಸ್ತೀರಾ? ನಿಮ್ಮ ಮಗ ಎಷ್ಟು ವರ್ಷ ಅದಾನ? ಆ ಏಳು, ಆ ಹತ್ತು ತಿಂಗಳದ ಹತ್ತು ತಿಂಗಳ ಹುಡುಗಗೆ ಏನು ಊಟ ಕೊಡ್ತೀರಿ? ಅನ್ನ, ಬ್ಯಾಳೆ, ಸಪ್ಪನ್ ಬ್ಯಾಳೆ. ರೊಟ್ಟಿ ರೀ? ರೊಟ್ಟಿ ರೊಟ್ಟಿ ಯಾಕಂದ್ರೆ ಇನ್ನೂ ಗಟ್ಟಿ ಅದಾವ, ಇನ್ನೂ ಒಂದು ವರ್ಷ ಆಗ್ಬೇಕಲ್ಲ ಹುಡುಗ. ಅನ್ನ ಬ್ಯಾಳೆ ಕೊಡ್ತೀರಿ. ಮತ್ತೇನು ಕೊಡ್ತೀರಿ? ಹಣ್ಣು ಹಣ್ಣು ತಿಂತಾನ? ಅಂದ್ರೆ ಬಾಳೆಹಣ್ಣಿದ್ರೆ ಬಾಳೆಹಣ್ಣು ಒಂಥರ ಕೈಲೇ ನಾವೇನ್ ಮಾಡ್ಬೇಕು, ಅದನ್ನ ಮಿದುವಾಗಿ ಮಾಡಿ ಮಕ್ಕಳಿಗೆ ತಿನ್ನಿಸ್ಬೇಕು. ಮತ್ತೆ ಸೇಬು ತಿನ್ನಿಸ್ಬೇಕು ಆ ಮಗುಗೆ. ಸೇಬು ತಿನ್ನಿಸ್ಬೇಕಾದ್ರೆ ಸೇಬು ಹೆಂಗ್ ತಿನ್ನಿಸ್ಬೇಕು? ಮಿಕ್ಸರ್ದಾಗ ಹಾಕ್ಬೇಕಾ? ಮಿಕ್ಸರ್ದಾಗ ಹಾಕ್ಬಾರ್ದು. ಸ್ಪೂನ್ ಇರ್ತದೆ ಸಣ್ಣದು, ಚಮಚ ಇರ್ತದೆ ಸಣ್ಣ ಚಮಚೆ. ಅದನ್ನ ಏನ್ ಮಾಡ್ಬೇಕು, ಕಟ್ ಮಾಡಿ ಅದನ್ನ ಹಿಂಗ ತೆಗಿಬೇಕು. ತೆಗೆದ್ರೆ ಏನಾಗತ್ತೆ ಅಂತಂದ್ರೆ ಮಿಕ್ಸರ್ಗೆ ಹಾಕೋದಕ್ಕಿಂತ ಎಷ್ಟು ಚಂದ ಮೆತ್ತಗೆ ಬರುತ್ತೆ. ಮಗು ಬಾಯಾಗ ಇಟ್ಕೊಳ್ಳೆ ಕರಗ್ತದೆ, ನುಂಗ್ ಬಿಡ್ತೈತಿ. ಯಾವ ಕಾಲಕ್ಕೆ ಹಣ್ಣು ಬರ್ತಾವ ಆ ಹಣ್ಣುಗಳನ್ನು ಕೂಡ ಮಕ್ಕಳು ತಿನ್ನಿಸ್ಬೇಕು. ಮತ್ತೆ ಬ್ಯಾಳೆ ಕಟ್ಟನ ತಿನ್ನಿಸ್ಬೇಕು. ಮತ್ತೆ ನೀನ್ ಅನ್ನ ಮಾಡ್ತಿಲ್ವಾ, ಅನ್ನದೊಳಗೆ ಏನ್ ಮಾಡ್ಬೇಕಂದ್ರೆ ಒಂದ್ ಗಜ್ರಿ, ಒಂದ್ ಬೀನ್ಸ್, ಅದನ್ನ ಏನ್ ಮಾಡ್ಬೇಕು, ಅಕ್ಕಿ ನೆನೆ ಇಡ್ಬೇಕು. ನಾವ್ ಒಂದ್ ಗಂಟೆ ಮುಂಚೆ ಅನ್ನ ಮಾಡ್ತೀವಿ, ಮಗುಗ್ ಮಾಡ್ತೀವಿ ಅಂದ್ರೆ ಒಂದಕ್ಕ ನಾಲ್ಕು ಕಪ್ ನೀರ ಕಾಳುಗಳನ್ನ ತಿನ್ನಿಸ್ಬೇಕು. ಅಂದಾಗ ಏನಾಗತ್ತಂದ್ರ ಮಗು ಎಲ್ಲಾ ರೀತಿಯಿಂದ ಬೆಳಿಲಿಕ್ಕೆ ಸಾಧ್ಯ ಆಗೈತೆ. ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಸದೃಢವಾಗಿ ಬೆಳಿತೈತಿ. ನೀ ಮಗುನೇ ಆರಾಮಿಲ್ಲ ಯಾವಾಗ್ಲಂದ್ರ ಚಂದ ಆಡಂದ್ರ ಏನಾಗ್ತೈತ್ರಿ? ಯಾಕಂದ್ರ ಆ ಮಗುಗೆ ತಡ್ಕೊಳೋ ಶಕ್ತಿ ಆಗಲ್ಲ. ತಡ್ಕೊಳೋ ಶಕ್ತಿ ಆಗ್ಬೇಕಂದ್ರ ನಾವೇನ್ ಮಾಡ್ಬೇಕು, ನಮ್ಮ ಆಹಾರ ಕ್ರಮ ನಾವೇನ್ ಮಾಡ್ಬೇಕು, ಇಲ್ಲಿ ಬದಲಾವಣೆ ಮಾಡ್ಬೇಕು. ದಿನಂಪ್ರತಿ ಮಗುವಿಗೆ ಒಂದೇ ರೀತಿ ಗಂಜಿನ ಉಣ್ಣು, ಅನ್ನನೇ ಉಣ್ಣು, ಸಾರನೇ ಉಣ್ಣು ಅಂದ್ರೆ ದಿನ ಅದೇ ಉಣ್ಣಂದ್ರ ಮಗು ಏನ್ ಊಟ ಮಾಡ್ತದೆ? ಹೌದಿಲ್ಲ? ನಮ್ಮ ಊಟದೊಳಗೆ ಏನಿರ್ಬೇಕು, ಕಲರ್ಫುಲ್ ಆಗಿರ್ಬೇಕು. ಮಕ್ಳಿಗೆ ಹೆಂಗ ವೆರೈಟಿ ಇರ್ತೈತಿ, ನಾವು ಕೂಡ ಉಣ್ಣು ಹೊತ್ನ್ಯಾಗ ಏನ್ ಮಾಡ್ಬೇಕು, ಕಲರ್ಫುಲ್ ಆಗಿ ಉಣ್ಬೇಕು. ಪ್ರತಿದಿನ ಹಸಿ ತರಕಾರಿನೇ ತಿನ್ಬೇಕು. ಹಸಿ ತರಕಾರಿ ಅಂದ್ರೆ ಯಾವ್ದು, ನಾವೇನ್ ಮಾಡ್ತೀವಿ, ನಾಲ್ಕೈದು ಸೀಡು ಇಪ್ಪತ್ತು ರೂಪಾಯಿದು ಹಿಂಗೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಮೆಂತ್ಯ ಸೀಡು.